ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಬಂದಿದೆ. ಪ್ರೋಮೋದಲ್ಲಿ ನಮಗೆ ಹೈಲೈಟ್ ಆಗಿ ಏನಪ್ಪಾ ಕಾಣಿಸ್ತಾ ಇದೆ ಅಂದ್ರೆ, ಅದು ರಿಷಾ ವರ್ಸಸ್ ಗಿಲ್ಲಿ ಅವ್ರ ಮಧ್ಯೆ ನಡೀತಾರಂತ ವಾದ ವಿವಾದ ಆಗಿರ್ಬೋದು, ಗಲಾಟೆ ಆಗಿರ್ಬೋದು, ಈಗ ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಮನೆ ಬೆಡ್ರೂಮ್ ಅಲ್ಲಿ ಕುತ್ಕೊಂಡು ಚಂದ್ರಪ್ರಭಾ ಅವ್ರ ಪಕ್ಕದಲ್ಲಿದ್ದಾರೆ, ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಕಾವ್ಯ ಅವರು ಯಾರ ಜೊತೆ ಆದ್ರೂ ಜಗಳ ಮಾಡ್ಕೊಂಡ್ರೆ, ಗಲಾಟೆ ಮಾಡ್ಕೊಂಡ್ರೆ ಅವರು ಹತ್ರ ಲೈಫ್ ಲಾಂಗ್ ಮಾತಾಡೋದಿಲ್ಲ, ಕಾವ್ಯಗೆ ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಬೇಡ ಅನ್ನೋ ಒಂದು ಹೇಳಿಕೆ ಕೊಡ್ತಾ ಇದೆ. ಇದಕ್ಕೆ ಎದುರುಗಡೆ ಕೂತ್ಕೊಂಡಿರೋ ಅಂತ ರಿಷಾ ಕಡೆಯಿಂದ ಒಂದು ರಿಯಾಕ್ಷನ್ ಬರುತ್ತೆ. ಅದೇನಪ್ಪಾ ಅಂದ್ರೆ, ನೀನು ಕಾವ್ಯಾಗ ಬಕೆಟ್ ಹಿಡಿತೀಯದ ಅಂತ ಗಿಲ್ಲಿ ಅವ್ರಿಗೆ ಕೇಳ್ತಾರೆ. ಈ ಒಂದು ವಿಚಾರದಲ್ಲಿ ಏನು ರಿಷಾ ಅವ್ರ ಕಡೆಯಿಂದ ರಿಯಾಕ್ಷನ್ ಬಂದಿರೋದನ್ನ ನಾವು ನೋಡೋದಾದ್ರೆ, ಮೇ ಬಿ ಏನಾದ್ರೂ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಗಿಲ್ಲಿ ನಟ ಅವರು ಮೇ ಬಿ ಏನು ರಿಷಾ ಅವ್ರ ಹತ್ರ ಮಾತಾಡಿರ್ಬೋದು, ಕಾವ್ಯ ಅವ್ರ ಕುರಿತಾಗಿ ಈ ಒಂದು ಹೇಳಿಕೆನ ರಿಷಾ ಅವ್ರ ಹತ್ರ ಹೇಳಿರ್ಬೋದು. ಆ ಒಂದು ವಿಚಾರವಾಗಿ ರಿಷಾ ಅವ್ರ ಕಡೆಯಿಂದ ರಿಯಾಕ್ಷನ್ ಬಂದಿರ್ಬೋದು ಅಂತ ನಮಗೆ ಅನಿಸ್ತಾ ಇದೆ. ಅಂಡ್ ರಿಷಾ ಅವ್ರ ಕಡೆಯಿಂದ ಬಂದಂತ ರಿಯಾಕ್ಷನ್ ಏನಪ್ಪಾ ಅಂದ್ರೆ, ನೀನು ಕಾವ್ಯಗೆ ಬಕೆಟ್ ಹಿಡಿತಾ ಇದೆಯಾ ಅಂತ ಕೇಳ್ತಾರೆ ಗಿಲ್ಲಿ ಅವ್ರನ್ನ. ಅದಕ್ಕೆ ಗಿಲ್ಲಿ ಅವ್ರ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ, ನೀನು ಬಿಗ್ ಬಾಸ್ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳಿಗೂ ಬಕೆಟ್ ಹಿಡಿತಾ ಇದೆಯಾ ಅಂತ ಕೇಳ್ತಾರೆ. ರಿಷಾ ಅವ್ರ ಕಡೆಯಿಂದ ಬರುವಂತ ರಿಯಾಕ್ಷನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಗೆ ನಾನು ಬಂದಾಗಿಂದ ನೀವು 50 ಸಾರಿ ಕಾವ್ಯ ಕಾವ್ಯ ಅಂತ ಹೇಳ್ತಾ ಇದಾರೆ ಅಂತ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ಅವ್ರ ಕಡೆಯಿಂದ ಬಂದಂತ ರಿಯಾಕ್ಷನ್ ಏನು ಅಂದ್ರೆ, ಕಾವ್ಯ ಕಾವ್ಯ ಅನ್ನೋದ್ರ ಬದಲಾಗಿ ನಾನು ರಿಷಾ ರಿಷಾ ಅನ್ಬೇಕಾ, ನಿಮ್ಮ ಹೆಸರು ತಗೊಳ್ಬೇಕಾ ಅಂತ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ರಿಷಾ ಅವ್ರ ಕಡೆಯಿಂದ ಬಂದಂತ ರಿಯಾಕ್ಷನ್ ಏನಪ್ಪಾ ಅಂದ್ರೆ, ನೀನು ನನ್ನ ಹತ್ರ ಕಾಮಿಡಿ ಮಾಡೋದಕ್ಕೆ ಬರ್ಬೇಡ, ನೀನ್ ನನ್ನ ಕಾಲು ಎಳಿಯೋದಕ್ಕೆ ಬರ್ಬೇಡ ಅಂತ ರಿಷಾ ಅವ್ರು ಹೇಳ್ತಾ ಇದ್ದಾರೆ. ಆ ವಿಚಾರಕ್ಕೆ ಗಿಲ್ಲಿ ಅವರು, ಬಿಗ್ ಬಾಸ್ ಮನೆಗೆ ನೀನು ಮೊದಲನೇ ದಿನ ಬಂದಾಗ್ಲೇನೆ ಕಾಮಿಡಿ ಆಗೋಗಿದೆ, ನಿನ್ನ ಹತ್ರ ನಾನೇನ್ ಕಾಮಿಡಿ ಮಾಡೋದು ಅಂತ ಇಲ್ಲಿ ಗಿಲ್ಲಿ ಅವ್ರ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇದೆ. ಅದಕ್ಕೆ ರಿಷಾ ಅವ್ರ ಕಡೆಯಿಂದ ಬಂದ ರಿಯಾಕ್ಷನ್ ಏನಪ್ಪಾ ಅಂದ್ರೆ, ಆಕ್ಚುಲಿ ಕಾವ್ಯ ನಿನಗೆ ಗಿಫ್ಟ್ ವೋಚರ್ ಅಲ್ಲ, ನೀನೇ ಕಾವ್ಯನ ಗಿಫ್ಟ್ ವೋಚರ್ ಅಂದ್ಬಿಟ್ಟು ಇವ್ರಿಗೆ ಗಿಲ್ಲಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಗಿಲ್ಲಿ ಅವರು ನೀನು ಬಕೀಟು, ನೀನು ದೊಡ್ಡ ಡ್ರಮ್ಮು ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಕಾನ್ವರ್ಸೇಷನ್ ಪ್ರಾರಂಭವಾಗೋದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಏನಪ್ಪಾ ಅಂದ್ರೆ, ಇಲ್ಲಿ ಕಾವ್ಯ ಅವ್ರ ಟಾಪಿಕ್ ನ ತಗೊಂಡು ಗಿಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ಕಾವ್ಯ ಅವರು ಬಿಗ್ ಬಾಸ್ ಮನೇಲಿ ಯಾವುದೇ ಒಬ್ಬ ಕಂಟೆಸ್ಟೆಂಟ್ಸ್ ಹತ್ರ ಆಗ್ಲಿ ಜಗಳ ಮಾಡ್ಕೊಂಡ್ರೆ, ಇಲ್ಲ ಅಂದ್ರೆ ಅವ್ರ ಹತ್ರ ಭಿನ್ನಾಭಿಪ್ರಾಯ ಬಂದ್ರೆ, ಆ ಒಂದು ಕಂಟೆಸ್ಟೆಂಟ್ಸ್ ಹತ್ರ ಹೋಗ್ಬಿಟ್ಟು ಒಳ್ಳೆಯವಳಾಗೋದಕ್ಕೋಸ್ಕರ ನಾನು ನೈಸ್ ಮಾಡ್ಕೊಂಡು ಮಾತಾಡ್ಬೇಕು ಅನ್ನೋ ಪ್ರಯತ್ನ ಮಾಡೋದಿಲ್ಲ ಕಾವ್ಯ. ಯಾರಾದ್ರೂ ಬೇಕು ಅಂದ್ರೆ ಬೇಕು ಅನ್ನೋ ತರ ಇರ್ತಾಳೆ, ಬೇಡ ಅಂದ್ರೆ ಬೇಡ ಅನ್ನೋ ತರ ಇರ್ತಾಳೆ ಅಂತ ಮಾತಾಡ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ರಿಷಾ ಅವ್ರ ವಿಚಾರ ಸಹ ಏನಾದ್ರು ಬಂದಿರ್ಬೋದಾ? ಒಂದು ಇವಾಗ ಏನು ರಿಷಾ ಮತ್ತೆ ಗಿಲ್ಲಿ ಮತ್ತೆ ಚಂದ್ರಪ್ರಭಾ ಅವ್ರ ಮಧ್ಯೆ ಒಂದು ರ್ಯಾಪೋ ಇದೆ, ಒಂಥರ ಕಾಮಿಡಿ ರ್ಯಾಪೋ ಇದೆ. ಆ ಒಂದು ವಿಚಾರದಲ್ಲಿ ಏನಾದ್ರು ರಿಷಾ ಅವ್ರನ್ನ ರೇಗ್ಸೋದಕ್ಕೆ, ರಿಷಾ ಅವ್ರ ಹತ್ರ ಕಾಮಿಡಿ ಮಾಡೋದಕ್ಕೆ ಗಿಲ್ಲಿ ನಟ ಅವರು, ನೀನು ಬಿಗ್ ಬಾಸ್ ಮನೆಗೆ ಬಂದಾಗ ಮೊದಲನೇ ದಿನ ಯಾರ್ಯಾರ ಹತ್ರ ಹೋಗಿ ಜಗಳ ಮಾಡ್ಕೊಂಡಿದ್ದೆ ಅಥವಾ ಯಾರ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿದ್ದೆ, ಅವ್ರ ಹತ್ರ ಇವಾಗ ಹೋಗಿ ಮಾತಾಡ್ತಾ ಇದೆ ನೀನು ಅನ್ನೋ ಒಂದು ತರ ಏನಾದ್ರು ಮಾತಾಡಿರ್ಬೋದಾ? ಆ ಒಂದು ವಿಚಾರಕ್ಕೆ ಕಾವ್ಯ ಅವ್ರ ಮ್ಯಾಟ್ರ್ ತಂದಿರ್ಬೋದಾ? ಅದಕ್ಕೆ ಸಿಟ್ಟುಗೊಂಡಿರ್ಬೋದಾ ರಿಷಾನ್ ಅವರು ಅಂತ ಒಂದು ಡೌಟ್ ಸಹ ಬರ್ತಾ ಇದೆ. ಈ ಒಂದು ವಾರ ನಾವು ನೋಡ್ಕೊಳ್ಳೋದಾದ್ರೆ, ಕಿಚ್ಚನ ಪಂಚಾಯತಿ ಆದಾಗ್ಲಿಂದ ಈ ಒಂದು ವಾರ ಮನೇಲಿ, ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಅನ್ನೋ ಪದ ತುಂಬಾ ಅಂದ್ರೆ ತುಂಬಾ ಸರಿ ಪದ ಬಳಕೆ ಆಗ್ತಾ ಇದೆ.
ಇದಕ್ಕೆ ಪ್ರಾರಂಭ ಸಹ ಏನಪ್ಪಾ ಅಂದ್ರೆ, ಸುದಿ ಅವರು ಧ್ರುವಂತ್ ಅವರ ಹೆಸರು ತಗೊಂಡು ಧ್ರುವಂತ್ ಅವರು ಬಿಗ್ ಬಾಸ್ ಮನೇಲಿ ಬಕೆಟ್ ಹಿಡಿತಾ ಇದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ತುಂಬಾ ಬಕೆಟ್ಗಳಿದೆ, ಬಕೆಟ್ ಹಿಡಿಯೋದು ಬೇಡ ಅಂತ ಹೇಳಿಕೆ ಸ್ಟಾರ್ಟ್ ಮಾಡಿದ್ರು ಕಿಚ್ಚನ ಪಂಚಾಯತಿಯಲ್ಲಿ. ಅಲ್ಲಿಂದ ಆಚೆಗೆ ಯಾವುದೋ ಒಂದು ಎಪಿಸೋಡ್ ನಲ್ಲಿ ಯಾರೋ ಯಾರೋ ಇನ್ನೊಬ್ರು ವಿರುದ್ಧವಾಗಿ ಬಕೆಟ್ ಅನ್ನೋ ಪದ ಯೂಸ್ ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ನಮಗೆ ರಿಯಲ್ ಆದಂತ ಬಕೆಟ್ ರಾಜ ಯಾರು ಅಂತ ಎಲ್ಲರಿಗೂ ಗೊತ್ತು. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಯಾರು ಯಾರಿಗೆ ಬಕೆಟ್ ಹಿಡಿತಾ ಇದ್ದಾರೆ, ನಿಜವಾದ ಬಕೆಟ್ ರಾಣಿ ಅಥವಾ ಬಕೆಟ್ ರಾಜ ಯಾರು ಅಂತ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ, ಈ ಒಂದು ಗಲಾಟೆಯಲ್ಲಿ ರಿಷಾ ಅವರು ತುಂಬಾ ಹ್ಯಾಂಗರ್ನಿಂದ ಸಿಟ್ಟಿನಿಂದ ನೀನ್ ನನ್ನ ಏನು ಕಾಮಿಡಿ ಮಾಡ್ಬೇಡ, ನನ್ನ ಕಾಲ್ ಎಳಿಯಕ್ ಟ್ರೈ ಮಾಡಬೇಡ ಅಂದ್ಬಿಟ್ಟು ಗಿಲ್ಲಿ ಅವ್ರ ಮೇಲೆ ಜೋರ್ ಜೋರಾಗಿ ಮಾತಾಡ್ತಾ ಇದ್ರು. ಇತ್ ಕಡೆಯಿಂದ ಗಿಲ್ಲಿ ಅವ್ರ ಕಡೆಯಿಂದ ಅದನ್ನು ಸಹ ಒಂಥರ ಕಾಮಿಡಿ ವೇಲೆ ಏಳಿಸೋ ವೇಲೆ ಇಲ್ಲಿ ಮಾತಾಡ್ತಾ ಇದಾರೆ. ಇವರು ತುಂಬಾ ಸಿಟ್ಟಿನಿಂದ ತುಂಬಾ ಆಂಗರ್ನಿಂದ ಇವ್ರು ಮಾತಾಡ್ತಾ ಇರೋದು ನಮಗೆ ಪ್ರೋಮೋನ ಮಟ್ಟಿಗೆ ಕಾಣ ಸಿಗ್ತಾ ಇಲ್ಲ. ಅಂಡ್ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಬೇರೆ ಎಲ್ಲ ಮಾತುಗಳು ಏನೇನೆಲ್ಲ ಬಂದಿರ್ಬೋದು ಅಂತ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನಮ್ಗೆ ಗೊತ್ತಾಗುತ್ತೆ. ಅಂಡ್ ಈ ಒಂದು ವಾರ ನಾವು ನೋಡ್ಕೊಳ್ಳೋದಾದ್ರೆ, ಎಲ್ಲೋ ಒಂದ್ ಕಡೆ ರಿಷಾ ಅವರು ನಾನು ಗೇಮ್ ನ ಆಡೇ ಆಡ್ತೀನಿ, ಗೇಮ್ ನಲ್ಲಿ ನಾನೇನು ಅಂತ ತೋರಿಸ್ಕೊಳ್ತೀನಿ ಅಂತ ತುಂಬಾ ಅಂದ್ರೆ ತುಂಬಾ ಫೋರ್ಸ್ಡ್ ಆಗಿ ಅವ್ರನ್ನ ಅವರು ಪ್ರೊಜೆಕ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಜನಗಳಿಗೆ ನನ್ನ ಕಂಟೆಂಟ್ ಕೊಡ್ಬೇಕು ಅನ್ನೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ನಿನ್ನೆ ರಾಶಿಕಾ ಅವ್ರ ಜೊತೆ ನಡೆದಂತ ಕಾನ್ವರ್ಸೇಷನ್ ಅಲ್ಲಿ ರಿಷಾ ಅವ್ರು ಮಾತಾಡಿದ ಮಾತೇನಪ್ಪಾ ಅಂದ್ರೆ, ನಾನು ಆಕ್ಚುಲಿ ಕಂಟೆಂಟ್ ಜಾಸ್ತಿ ನೀಡ್ತಾ ಇದೀನಿ, ನಾನು ಜನಗಳಿಗೆ ಕಾಣಿಸ್ಕೊಳ್ತಾ ಇದೀನಿ, ನಾನು ಕರೆಕ್ಟ್ ಆದಂತ ಗೇಮ್ ಆಡ್ತಾ ಇದ್ದೀನಿ, ನನ್ನ ತಂಗಿ ಸಹ ಅದನ್ನೇ ಹೇಳಿದ್ದು, ಗೇಮ್ ನೀನ್ ಸ್ವಲ್ಪ ಜಾಸ್ತಿ ಮಾಡು ಅಂತ ಹೇಳಿದ್ರೆ 100% ನನ್ನ ಗೇಮ್ ಹೆಂಗ್ ಆಡೋದು ನನಗೆ ಗೊತ್ತು, ನಾನು ಆಡ್ ತೋರಿಸ್ತೀನಿ ಅಂತ ಹೇಳಿದ್ರು. ಈ ಒಂದು ವಿಚಾರಣೆಗೆ ಕಾರಣ ಏನಪ್ಪಾ ಅಂದ್ರೆ, ಕಳೆದ ವಾರ ಕಿಚ್ಚನ ಪಂಚಾಯತಿಯಲ್ಲಿ ರಿಷಾ ಅವರ ಹೆಸರನ್ನ ಯಾವಾಗ ಕಿಚ್ಚ ಸುದೀಪ್ ಸರ್ ತಗೊಂಡ್ರು, ಸೊ ಕಿಚ್ಚನ ಪಂಚಾಯತಿಯಲ್ಲಿ ಸಹ ನನ್ನ ಹೆಸರು ಬಂದಿದೆ, ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಸಹ ನನ್ನ ಹೆಸರು ತುಂಬಾ ಓಡಾಡಿದೆ, ಸೊ ನನ್ನ ಜನಗಳಿಗೆ ತುಂಬಾ ಕನೆಕ್ಟ್ ಆಗೋಗಿದ್ದೀನಿ, ನನ್ನ ಹೆಸರು ಚೆನ್ನಾಗಿ ಓಡಾಡ್ತಾ ಇದೆ ಅಂದ್ಬಿಟ್ಟು ಖುದ್ದಾಗಿ ರಿಷಾ ಅವರೇ ರಾಶಿಕಾ ಅವ್ರ ಹತ್ರ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಮಾತಾಡ್ತಾ ಇದ್ರು. ಸೊ ಆ ಒಂದು ವಿಚಾರದಲ್ಲಿ ಏನೋ ಒಂದು ವಿಚಾರವಾಗಿ ನಾನು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ಳೇಬೇಕು, ನಾನು ಇದೀನಿ ಬಿಗ್ ಬಾಸ್ ಮನೇಲಿ ಅಥವಾ ನಾನೇ ಇದೀನಿ ಬಿಗ್ ಬಾಸ್ ಮನೇಲಿ ಹತ್ರ ಕಾಣಿಸ್ಕೊಳ್ಬೇಕು ಅಂತ ಏನಾದ್ರು ರಿಷಾ ಅವ್ರು ಪ್ರಯತ್ನ ಪಡ್ತಾ ಇದಾರ, ಆ ಒಂದು ವಿಚಾರವಾಗಿ ಈ ಒಂದು ಗಲಾಟೆ ಆಗಿರ್ಬೋದಾ, ಇಲ್ಲಾಂದ್ರೆ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಬೇಕು ಅಂತ ರಿಷಾ ಅವರಿಗೆ ಟಾಂಟ್ ಮಾಡಕ್ ಪ್ರಯತ್ನ ಪಟ್ಟು ಆ ಒಂದು ವಿಚಾರಕ್ಕೆ ಬೇಜಾರುಗೊಂಡಂತ ರಿಷಾ ಅವರು ಈ ತರ ಸ್ವಲ್ಪ ಬೇಜಾರುಗೊಂಡು ಜೋರ್ ಜೋರಾಗಿ ಮಾತಾಡಿರ್ಬೋದಾ ಏನೋ ಗಿಲ್ಲಿ ಅವ್ರ ವಿರುದ್ಧವಾಗಿ ಅಂತ ನೋಡ್ಬೇಕು, ಕಾದ್ ನೋಡ್ಬೇಕಾಗುತ್ತೆ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ. ಬಟ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಖುದ್ದಾಗಿ ರಿಷಾ ಅವರೇ ರಾಶಿಕಾ ಅವ್ರ ಹತ್ರ ಈ ಮಾತನ್ನ ಹೇಳ್ತಾ ಇದ್ರು. ಅಂಡ್ ಈ ಒಂದು ವಿಚಾರದಲ್ಲಿ ಯಾರು ಕರೆಕ್ಟ್ ಯಾರು ರಾಂಗ್ ಅಂತ ನಾವು ಈ ಒಂದು ಪ್ರೋಮೋ ನೋಡಿ ಜಡ್ಜ್ಮೆಂಟ್ ಗೆ ಬರೋದಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಮೇ ಬಿ ಇನ್ ಕೇಸ್ ಏನಾದ್ರು ಗಿಲ್ಲಿ ಅವರು ಕೇವಲ ಕಾವ್ಯ ಅವರ ವಿಚಾರವಾಗಿ ಕಾವ್ಯ ಗುಡ್ ಗರ್ಲ್ ಅಂತ ಚಂದ್ರಪ್ರಭಾ ಅವ್ರ ಹತ್ರ ಮಾತಾಡ್ತಾ ಇರೋದಾಗಿರ್ಬೋದು ಅಥವಾ ರಿಷಾ ಅವ್ರ ಹತ್ರ ಮಾತಾಡ್ತಾ ಇದ್ರೆ ಆ ಒಂದು ಮಾತಿಗೆ ರಿಷಾ ಅವ್ರ ಕಡೆಯಿಂದ ಈ ಎಲ್ಲ ರಿಯಾಕ್ಷನ್ಸ್ ಈ ಎಲ್ಲ ಸ್ಟೇಟ್ಮೆಂಟ್ ಬಂದಿದ್ರೆ 100% ರಿಷಾ ಅವ್ರದ್ದು ತಪ್ಪಾಗುತ್ತೆ. ಇನ್ ಕೇಸ್ ಏನಾದ್ರೂ ರಿಷಾ ಅವ್ರನ್ನ ಉದಾಹರಣೆ ತಗೊಂಡು ಬಿಗ್ ಬಾಸ್ ಮನೆಯಲ್ಲಿ ರಿಷಾ ಅವ್ರು ಮಾಡ್ತಾ ಇರೋದು ತಪ್ಪು, ಕಾವ್ಯ ಈ ತರ ಮಾಡ್ತಾ ಇದ್ದಾಳೆ, ನೀನ್ ಕಾವ್ಯ ತರ ಇರ್ಬೇಕು ಅಂತ ಏನಾದ್ರೂ ಗಿಲ್ಲಿ ಅವರು ರಿಷಾ ಅವ್ರ ಹತ್ರ ಮಾತಾಡಿದ್ರೆ ಅಥವಾ ರಿಷಾ ಅವ್ರ ಹತ್ರ ಈ ಒಂದು ಟಾಪಿಕ್ ತಗೊಂಡ್ಬಂದಿದ್ರೆ ಅಲ್ಲಿ ಬೇಕಾದ್ರೆ ಗಿಲ್ಲಿ ಅವರು ತಪ್ಪಿದೆ ಅನ್ಬೋದು. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೇಲಿ ಯಾರು ಕರೆಕ್ಟ್ ಯಾರು ರಾಂಗ್ ಅಂದ್ಬಿಟ್ಟು ಎದುರಾಳಿ ಕಂಟೆಸ್ಟೆಂಟ್ಗೆ ಇನ್ನೊಬ್ಬ ಕಂಟೆಸ್ಟೆಂಟ್ ನ ನಾವು ಹೋಲಿಕೆ ಮಾಡಿ ಮಾತಾಡಿದಾಗ ಯಾವುದೇ ಒಬ್ಬ ಕಂಟೆಸ್ಟೆಂಟ್ಗೆ ಪರ್ಸನಲಿ ಹರ್ಟ್ ಆಗುತ್ತೆ. ಸೊ ಆ ಒಂದು ವಿಚಾರವನ್ನ ನಮ್ಗೆ ಕಂಪ್ಲೀಟ್ ಕ್ಲಿಯರ್ ಆಗಿ ಎಪಿಸೋಡ್ ನಲ್ಲಿ ನೋಡಿದ್ಮೇಲೆ ಯಾರು ಕರೆಕ್ಟ್ ಯಾರು ರಾಂಗ್ ಅಂತ ಒಂದು ಜಡ್ಜ್ಮೆಂಟ್ ನಾವು ಬರೋದಕ್ಕಾಗುತ್ತೆ.
ಮಾತಾಡೋದಕ್ಕಾಗುತ್ತೆ. ಕೇವಲ ಈಗ ಪ್ರೋಮೋದಲ್ಲಿ ಇರೋದನ್ನ ಏನು ಮಾತಾಡ್ಬೇಕು ಅನ್ನೋಂಗಿದ್ರೆ, ನಾವು ಇಲ್ಲಿ ಪ್ರೋಮೋದಲ್ಲಿ ಮೊದಲಿಗೆ ಬಕೆಟ್ ಅನ್ನೋ ಪದ ಯೂಸ್ ಮಾಡಿದಾಗ್ಲೇ, ಮೊದಲಿಗೆ ಸ್ವಲ್ಪ ಆಂಗರ್ ಇಂದ ರಿಯಾಕ್ಟ್ ಆಗಿದ್ದಾಗೆ ರಿಷಾ ಅವ್ರು ರಿಯಾಕ್ಟ್ ಆಗಿದ್ರು. ರಿಷಾ ಅವ್ರ ಕಡೆಯಿಂದಾನೇ ಈ ಒಂದು ರಿಯಾಕ್ಷನ್ಸ್ ಬಂತು. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ, ಯಾರು ತುಂಬಾ ಪದ ಬಳಕೆ ಮಾಡ್ತಾರೆ ಅವರೇನೆ ತುಂಬಾ ನೆಗೆಟಿವ್ ಆಗ್ಬಿಡ್ತಾರೆ ಆಚೆ. ನಿಜವಾಗ್ಲೂ ತಪ್ಪಿದ್ರು ಸಹ ಮಾತಾಡೋಂತ ಮಾತುಗಳಲ್ಲಿ ಇವ್ರು ಸರಿಯಾದಂತ ರೀತಿ ಮಾತಾಡಿದ್ರು ಸಹ, ಟಾಸ್ಕ್ ನಲ್ಲಿ ತಪ್ಪಿದ್ರೆ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಳ್ಳೋಂತ ರೀತಿಯಲ್ಲಿ ತಪ್ಪಿದ್ರು ಸಹ, ಮಾತು ಕರೆಕ್ಟ್ ಆಗಿದ್ರೆ ಎಲ್ಲೋ ಒಂದ್ ಕಡೆ ಮಾಡಿದಂತ ತಪ್ಪುನ ಸಹ ಜನಗಳು ಕ್ಷಮಿಸ್ಬಿಡ್ತಾರೆ. ಪ್ರತಿಯೊಂದು ವಿಚಾರದಲ್ಲಿ ಕರೆಕ್ಟ್ ಇದ್ದು ಮಾಡುವಂತ ಪದ ಬಳಕೆ ರಾಂಗ್ ಆಗಿದ್ರೆ ಎಲ್ಲೋ ಒಂದ್ ಕಡೆ ಜನಗಳಿಗೂ ಕರೆಕ್ಟ್ ಅಲ್ಲ ಇವರು ಅಂತ ಒಂಥರ ಇದಾಗುತ್ತೆ. ಯಾಕೆ ಅಂದ್ರೆ ಈ ವಿಚಾರ ಮಾತಾಡ್ತಾ ಇದೀನಿ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ರಿಷಾ ಅವರು ತುಂಬಾ ಅಂದ್ರೆ ತುಂಬಾ ಪದ ಬಳಕೆ ಮಾಡ್ತಿರ್ತಾ ಇದ್ದಾರೆ. ಇವರು ಏನೋ wild card entry big boss ಮನೆಗೆ ಹೋದ್ರು. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು ಇರೋದು ತುಂಬಾ ರಾಂಗ್ ಆಗಿದ್ದಾರೆ, ಆತರ ಇರಬಾರ್ದು, ಕರೆಕ್ಟ್ ಆದ ರೀತಿಯಲ್ಲಿ ಇರಬೇಕು ಅಂತ ಇವರೇ ಹೋಗಿ ಅವ್ರ ಹತ್ರ ಕ್ಲಾಸ್ ತಗೊಂಡು ಇವರೇ ಅವ್ರಿಗೆ ಹೇಳ್ದಂತವ್ರು. ಇವರೇ ಪದ ಬಳಕೆ ತುಂಬಾ ಮಾಡ್ಬಿಡ್ತಾ ಇದ್ದಾರೆ. ಇದಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನಡೆದಂತ ಕಾನ್ವರ್ಸೇಷನ್ ಸಹ ನಾವು ತಗೊಂಡ್ರೆ, ರಕ್ಷಿತಾ ಶೆಟ್ಟಿ ವಿಚಾರವಾಗಿ ತುಂಬಾ ಅಂದ್ರೆ ತುಂಬಾ ಸ್ಟೇಟ್ಮೆಂಟ್ಸ್ ಕೊಟ್ಬಿಟ್ರು. ಅಂಡ್ ನಿನ್ನೆ ನಡೆದಂತ ಏನು ನಾಮಿನೇಷನ್ ಪ್ರೋಸೆಸ್ ಇತ್ತು, ರಘು ಅವರು ನಾಮಿನೇಷನ್ ಮಾಡಿದ್ರು ಇವ್ರನ್ನ, ರಿಷಾ ಅವ್ರನ್ನ. ಆ ಒಂದು ವಿಚಾರವಾಗಿ ರಘು ಅವ್ರ ವಿರುದ್ಧವಾಗಿ ಸಹ ಇವರು ಕೆಲವೊಂದು ಸ್ಟೇಟ್ಮೆಂಟ್ ನ ಕೊಟ್ರು ನಿನ್ನೆ ಒಂದು ಎಪಿಸೋಡ್ ನಲ್ಲಿ. ಅಂಡ್ ಈ ಒಂದು ವಿಚಾರದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ರಿಷಾ ಅವರು ನಾನು ಹೈಲೈಟ್ ಆಗ್ಬೇಕು, ನಾನು ಗೇಮ್ ನಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಗೇಮ್ ನ ಗೇಮ್ ತರ ಆಡೋದ್ರ ಬದಲಾಗಿ ಪದ ಬಳಕೆಗಳಿಂದ ಅವರು ಹೈಲೈಟ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ರಿಷಾ ಅವರು 100% ಅವ್ರ ಗೇಮ್ ನ ಅವ್ರು ಆಡಿದ್ರೆ ಅವರು ಮಾತುಗಳ ಮೂಲಕ ಹೈಲೈಟ್ ಆಗೋದು ಅವಶ್ಯಕತೆ ಇಲ್ಲ. ಜನರೇ ಹೈಲೈಟ್ ಮಾಡ್ತಾರೆ, ಜನರೇ ತಲೆ ಮೇಲೆ ಇಟ್ಕೊಂಡು ಓಕೆ ಈಗಲೂ ಸಖತ್ತಾಗಿ ಆಡ್ತಾ ಇದಾರೆ ಅಂತ ಹೇಳ್ತಾರೆ. ಕೇವಲ ಪದ ಬಳಕೆ ಮಾಡಿ ಇಲ್ಲ ನಾನು ಜೋರ್ ಜೋರಾಗಿ ಮಾತಾಡಿದ್ರೆ ನಾನು ಎಲ್ಲ ನೋಡ್ಬಿಡ್ತಾರೆ ಅನ್ಕೊಳ್ಳೋದು ತಪ್ಪಾಗ್ತಾ ಹೋಗುತ್ತೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನಮಗೆ ಯಾರು ಕರೆಕ್ಟ್ ಯಾರು ರಾಂಗ್ ಅನ್ನೋ ಜಡ್ಜ್ಮೆಂಟ್ 100% ನಾವು ತಗೊಳ್ಳೋದಕ್ಕಾಗೋದಿಲ್ಲ. ಜಸ್ಟ್ ಪ್ರೋಮೋ ಮಟ್ಟಿಗೆ ನೋಡಿದ್ರೆ ಎರಡೂ ಕಡೆಯಿಂದನೂ ಮಾತುಗಳು ಬಂದಿದೆ. ಅಂಡ್ ಮೊದಲಿಗೆ ಪ್ರಾರಂಭ ಆಗಿದ್ದು ರಿಷಾ ಅವ್ರ ಕಡೆಯಿಂದ ಆದ್ರೂ ಸಹ ಗಿಲ್ಲಿ ಅವ್ರ ಕಡೆಯಿಂದನೂ ಸಹ ಸೇಮ್ ಅದೇ ರೀತಿಯಾದಂತ ಪದಗಳು ಬಂದಿದೆ. ನೀನು ಬಕೆಟ್ ಡ್ರಮ್ಮು ಅನ್ನೋ ತರ ಬಿಗ್ ಬಾಸ್ ಮನೇಲಿ ಎಲ್ಲ ಕಂಟೆಸ್ಟೆಂಟ್ಸ್ಗೂ ನೀನು ಬಕೆಟ್ ಹಿಡಿತಾ ಇದೆಯಾ ಅನ್ನೋ ತರ. ಅಂಡ್ ಈಗಾಗಲೇ ನೀನ್ ಕಾಮಿಡಿ ಆಗೋಗ್ಬಿಟ್ಟಿದೆ ಬಿಗ್ ಬಾಸ್ ಮನೆಗೆ ಬಂದಾಗ್ಲೇ, ಇನ್ನು ನಿನ್ನ ಹತ್ರ ಕಾಮಿಡಿ ಮಾಡೋದೇನು ಅನ್ನೋದಾಗಿರ್ಬೋದು. ಗಿಲ್ಲಿ ಅವ್ರ ಕಡೆಯಿಂದ ಸ್ಟೇಟ್ಮೆಂಟ್ ಬರ್ತಾ ಇದೆ, ಅದ್ ಕಡೆಯಿಂದ ಸ್ಟೇಟ್ಮೆಂಟ್ಸ್ ಬರ್ತಾ ಇದೆ ರಿಷಾ ಅವ್ರ ಕಡೆಯಿಂದ. ರಿಷಾ ಅವರು ಬಕೆಟ್ ಅಂದಿದ್ದಾಗಿರ್ಬೋದು, ಗಿಲ್ಲಿ ಅವ್ರನ್ನ ಫ್ರೀ ವೋಚರ್ ಅಂದಿದ್ದಾಗಿರ್ಬೋದು. ಇದಕ್ಕೆ ಫ್ರೀ ವೋಚರ್ ಅಂದಿದ್ದಕ್ಕೆ ನಿಮ್ಗೆ ಕ್ಲಾರಿಟಿಯಾಗಿ ಎಲ್ಲರಿಗೂ ಗೊತ್ತು. ಏನ್ ಅಶ್ವಿನಿ ಗೌಡ ಅವರು ಎರಡನೇ ವಾರದಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ವಿಚಾರದಲ್ಲಿ, ಕಾವ್ಯ ಮತ್ತೆ ಗಿಲ್ಲಿ ಮಧ್ಯೆ, ಸಾರಿ, ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವ್ರ ಮಧ್ಯೆ ಸ್ವಲ್ಪ ಗಲಾಟೆ ಆದಂಗೆ ಸ್ವಲ್ಪ ಇದು ಡಿಫ್ರೆನ್ಸ್ ಬಂದಾಗ ಅವ್ರು ಯೂಸ್ ಮಾಡಿದಂತ ಪದೇ ಬಳಕೆ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೇಲಿ ಕಾವ್ಯ ಇರೋದೇ ಗಿಲ್ಲಿ ಅವರಿಂದ ಇರೋದು. ಇನ್ ಕೇಸ್ ಗಿಲ್ಲಿ ಅಂದ್ರೆ ನೀನ್ ಬಿಗ್ ಬಾಸ್ ಮನೇಲಿ ಇಲ್ಲೇ ಇಲ್ದೇ ಇದ್ದಂಗೆ ಗಿಲ್ಲಿ ಅವ್ರ ಮೈನ್ ಪ್ರಾಡಕ್ಟ್ ಆದ್ರೆ ನೀನು ಗಿಫ್ಟ್ ವೋಚರ್ ತರ ಅಂತ ಅಶ್ವಿನಿ ಗೌಡ ಒಂದು ಹೇಳಿಕೆ ಕೊಟ್ಟಿದ್ರು. ಆ ಒಂದು ಹೇಳಿಕೆ ವಿಚಾರವಾಗಿ ಆಕ್ಚುಲಿ ಎಲ್ಲೂ ಡಿಸ್ಕಷನ್ ಬರ್ಲಿಲ್ಲ. ಅದು ಅವ್ರ ಕಡೆಯಿಂದ ಏನೂ ಕ್ಲಾರಿಫಿಕೇಶನ್ ಸಹ ತಗೊಳ್ಳಿಲ್ಲ ಪಂಚಾಯತಿಯಲ್ಲಿ, ಕಿಚ್ಚನ ಪಂಚಾಯತಿಯಲ್ಲಿ. ಬಟ್ ಅದೇ ಒಂದು ರೀಸನ್ ಈಗಾಗಲೇ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದ್ರಿಂದ ಇವರು ಹೊರಗಡೆಯಿಂದ ನೋಡ್ಕೊಂಡು ಹೋಗಿದ್ರು ಆ ಒಂದು ಸ್ಟೇಟ್ಮೆಂಟ್ ನ. ಅದೇ ವಿಚಾರವಾಗಿ ಇವಾಗ ಆ ಒಂದು ಉದಾಹರಣೆ ತಗೊಂಡು ಇಲ್ಲಿ ಆಕ್ಚುಲಿ ಗಿಲ್ಲಿ ಅವರು ಕಾವ್ಯ ಅವರು ಗಿಫ್ಟ್ ವೋಚರ್ ಅನ್ನೋ ತರ ಇವರು ಪದ ಬಳಕೆ ಮಾಡ್ತಾ ಇದ್ದಾರೆ, ಯಾರು, ರಿಷಾ ಅವರು. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಅನ್ನೋ ಪದ ಪದೇ ಪದೇ ಬಳಕೆ ಆಗ್ತಾ ಇರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ನಿಜವಾದ ಬಕೆಟ್ ರಾಜ ಅಥವಾ ಬಕೆಟ್ ರಾಣಿ ಯಾರು, ಯಾರು ನಿಜವಾಗ್ಲೂ ಯಾರಿಗೆ ಬಕೆಟ್ ಹಿಡಿತಾ ಇದಾರೆ ಅಂತ ನಿಮಗೆ ಏನ್ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.